ಹಳ್ಳಿಕಾರ್ ವಿಶೇಷ ಏನಂದ್ರೆ, ಹಳ್ಳಿಕಾರ್ ನೋಡಿದ ತಕ್ಷಣನೇ ಹಿಂಗಿರುತ್ತೆ ಅಂದ್ರೆ, ಮಾಗಡಿ ಕೋಳಿಲಿ ಏನ್ ಕಟ್ತಾರೆ ಹಳ್ಳಿಕಾರ್ ಅಂತ, ಇದು ಈ ತರನೇ ಇರ್ಬೇಕು ಅಂತ ಅಲ್ಲಿ ಏನ್ ಕಟ್ತಾರೆ ಹಳ್ಳಿಕಾರ್ ನೋಡ್ಬೋದು ನೀವು. ಹಳ್ಳಿಕಾರ್ ಯಾವ ತರ ಇದೆ ಅಂತ. ಕಣ್ಣಿನ ಮೇಲೆ ರೇಖಾಗಿರ್ಬೋದು, ಆ ಹಣೆ ಮೇಲ್ಕೆ ಕೊಂಬಿರೋದಾಗಿರ್ಬೋದು, ಸಣ್ಣ ಬೋಳೆ ಆಗಿರ್ಬೋದು, ಕತ್ತಿನ ಸೀರೆ ಆಗಿರ್ಬೋದು, ಕಾಲ್ಕಂಬ ಆಗಿರ್ಬೋದು, ಬಣ್ಣ ಆಗಿರ್ಬೋದು, ಈ ಜಾತಿ ಹುಟ್ಟಂಕೆ ಹುಟ್ಟು ಹುಟ್ಟಿರ್ತಕ್ಕಂಥ ಹೋರಿ ಆ, ಹಳ್ಳಿಕಾರ್ ಅಂತ ಕರೀತಾರೆ. ಮತ್ತೆ ಹಳ್ಳಿಕಾರ್ ಏನಕ್ಕೆ ಹಳ್ಳಿಕಾರ್ಗೆ ಇಷ್ಟೊಂದು ಬೇಡಿಕೆ ಅಂದ್ರೆ, ಹಳ್ಳಿಕಾರ್ ಆತನ ನೋಡಿದ ತಕ್ಷಣ ಲಕ್ಷಣ ಇರ್ಬೋದು, ಗುಣಲಕ್ಷಣ ಅದ್ರ ಕೆಲಸ ಇರ್ಬೋದು, ಅದನ್ನೆಲ್ಲ ನೋಡಿ ಹಳ್ಳಿಕಾರನ್ನೇ ಕಟ್ಟಬೇಕು ಅಂತ ಯುವಕರು ಮುಂದೆ ಬರ್ತಾರೆ. ಅವ್ರಿಗೆಲ್ಲ ಸಪೋರ್ಟ್ ಮಾಡ್ಬೇಕು ಅಂದ್ಬಿಟ್ಟು ನಾವು ಈ ಯೂಟ್ಯೂಬರ್ ಆಗಿರ್ಬೋದು, ಫೇಸ್ಬುಕ್ ಮಾಡ್ಸೋರಾಗಿರ್ಬೋದು, ಎಲ್ಲ ಒಂದ್ ಸ್ವಲ್ಪ ಹಳ್ಳಿಕಾರ್ ತಳಿಯನ್ನ ಉಳ್ಸೋಕೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಅನ್ನೋ ಅಂತವ್ರನ್ನ ಸ್ವಲ್ಪ ಎಂಕರೇಜ್ ಮಾಡ್ಬೇಕು ಅಂತ ಕೇಳ್ತಾ ಇದೀವಿ ವಿಡಿಯೋದಲ್ಲಿ. ಗೌರ್ಮೆಂಟ್ ಆಗ್ಲಿ ಸರ್ಕಾರ ಆಗ್ಲಿ ಏನು ಮ- ಮಾಡ್ಕೊಟ್ಟಿಲ್ಲ, ಹತ್ತು ರೂಪಾಯಿ ಯಾರು ಕೊಟ್ಟಿಲ್ಲ. ಕೈಯಿಂದನೇ ಖರ್ಚಾಕಿ ಇವತ್ತು ಸಾಕ್ತಾರೆ ಹೋರಿ ಸಾಕಕ್ಕೆ. ಒಂದ್ ದಿನಕ್ಕೆ ಮಿನಿಮಮ್ ಒಂದು ಹೋರಿ ಸಾಕ್ಬೇಕಂದ್ರೆ ಆರ್ನೂರು ರೂಪಾಯಿ ಖರ್ಚು ಬೀಳುತ್ತೆ. ಈ ಆರ್ನೂರು ರೂಪಾಯಿ ಖರ್ಚು ಹಾಕೊಂಡು ನಾವು ಹೋರಿ ಸಾಕಿ ಒಂದಿನ ಬಂದು ಜಾತ್ರೆ ಮಾಡಕ್ಕೆ ಈ ಹೋರಿನ ಸಾಕ್ತಾ ಇರೋದು. ಹಂಗಾಗಿ ಯಾವ ಗೌರ್ಮೆಂಟ್ ಅವರು ಇದ್ರ ಬಗ್ಗೆ ಒಂದ್ ಸ್ವಲ್ಪ ಒಲ ತೋರಿಸಿ ಕಮಿಟಿ ನಡೆಸ್ಬೇಕು ಅಂತ ಕೇಳ್ಕೊಳ್ತಾ ಇದೀವಿ. ಈ ಈ ವರ್ಷ ಏನೋ ಮಾಗಡಿ ಜಾತ್ರೆಯಲ್ಲಿ ಕಮಿಟಿ ಇಲ್ಲ ಅಂತ ಹೇಳ್ತಾವ್ರೆ. ಇಂಥ ಜಾತ್ರೆಯಲ್ಲಿ ಕಮಿಟಿ ನಡೆಸಿಲ್ಲ ಅಂದ್ರೆ ಸ್ವಲ್ಪ ರೈತರುಗಳಿಗೆ ಮನಸ್ತಾಪ ಉಂಟಾಗುತ್ತೆ. ಹಂಗಾಗಿ ಇಲ್ಲಿ ಯಾರು ಎಮ್ ಎಲ್ ಎಗಳಿದ್ದಾರೆ, ಯಾರು ಏನ್ ನಡೆಸ್ತಾ ಇದಾರೆ ಆಡಳಿತ ಇದ್ದವರು, ಅವರೆಲ್ಲ ನೋಡಿ ಈ ತರ ಒಂದು ಒಳ್ಳೆ ಉತ್ತಮ ರಾಸುಗಳಿಗೆ ಒಂದು ಪ್ರೋತ್ಸಾಹ ಕೊಡ್ಬೇಕು ಅಂತ ಒಂದು ಕೇಳ್ಕೊಳ್ತಾ ಇದ್ದೀನಿ.